ಅದರಿಂದ ಹಿಂದೆ ಸರಿಯೋ ಪ್ರಶ್ನೆನೇ ಇಲ್ಲ.
ಒಂದು ಸ್ಟಿಕ್ ಕೊಡಿಸ್ಬೇಕು, ಯಾವ್ದು ಕೊಡಿಸ್ಬೇಕು ಹೇಳು?
ಹಾಗಂತೇಳಿ ಬಡವರಿಗೆ, ನಿರ್ಗತಿಕರಿಗೆ, ವಯಸ್ಸಾದಂತವರಿಗೆ ಸಿಗುವಂತ ಅದನ್ನ ಬೇರೆಯವರು ತಗೊಂಡ್ರೆ ಅದು ವಂಚನೆ ಪ್ರಕರಣ ಆಗುತ್ತೆ.
ಅಲ್ಲಿ ಪಿಂಚಣಿ ಬಂದಿದೆ.
ಅದನ್ನ ಅದೇ ರೀತಿಯಲ್ಲಿ
ಈಗ ಸಿಗದೇ ಇದ್ದವ್ರು ಆ ಥರದ ಯಾರು ಡೇಟಾ ಇದೆ? ಇನ್ನೂ ಪಡ್ಕೊಳ್ಳದೆ ಇದ್ದವ್ರು ಯಾರು ಇದ್ದಾರೆ?
ಇರಬಹುದು. ನನ್ಗೆ ಆ ತರ ಡೇಟಾ ಅಂತ ಇಲ್ಲ. ಈ ಡೇಟಾ ಇದ್ರೆ ನಾವು ಅವ್ರಿಗೆ ಕೊಟ್ಬಿಡ್ತೀವಿ ನಾವೇನೆ.
ಸರ್, ಆಕ್ಷನ್ ಏನ್ ತಗೊಂತೀರ ಸರ್ ಈಗ? ಈಗ
ಸದ್ಯಕ್ಕೆ ಫಸ್ಟ್ ವೆರಿಫಿಕೇಶನ್ ನೋಡೋಣ. ಎಲ್ಲಾದ್ರೂ ಕೆಲವು ಕಡೆ ವ್ಯವಸ್ಥಿತವಾಗಿ ಇದು ದುರು ಈ ತರ ತಪ್ಪು ಮಾಡಿದ್ರೆ ಅಂತ ಕಡೆ ಬೇಕಾದ್ರೆ ಅಧಿಕಾರಿಗಳ ಮೇಲೆ ಆಕ್ಷನ್ ಮಾಡೋದು ಆಮೇಲೆ ಬರುತ್ತೆ. ಬಟ್ ಇಲ್ಲ ಅಂತ ಹೇಳಿದ್ರೆ ಅವರು ಅನರ್ಹರಾಗಿದ್ರೆ ಅದನ್ನ ಅಟ್ಲೀಸ್ಟ್ ಸ್ಟಾಪ್ ಆದ್ರೂ ಮಾಡ್ಬೇಕು ನಾವು, ಅಟ್ಲೀಸ್ಟ್ ಸ್ಟಾಪ್ ಮಾಡ್ಬೇಕು.
ಸರ್ ಸರ್ ಹ್ಯಾಂಡಿಕ್ಯಾಪ್ಟ್ ಅವೆಲ್ಲ ಡಾಕ್ಟರ್
ಸುರೇಂದ್ರ ಸುರೇಂದ್ರ
ಅವರು ಕೊಟ್ಟಿರೋದು ನಾನೇ ನೋಡಿದ್ದೇನೆ. ಯಾಕಂದ್ರೆ ನನ್ಗೆ ವಿ ಎಲ್ ವಿಲೇಜ್ ಅಕೌಂಟೆಂಟ್ ತೋರಿಸಿದ್ರು, ನೋಡಿ ಸರ್ ಇವರು ಫಿಸಿಕಲಿ ಎಲ್ಲ ಫಿಟ್ ಇದ್ದಾರೆ, ಆದ್ರೆ ಯಾರೋ ಡಾಕ್ಟರ್ ಕೊಟ್ಟಿದ್ದಾರೆ.
ಸುರೇಂದ್ರ
ಅವರು ವಿಲೇಜ್ ಅಕೌಂಟೆಂಟ್ ಹೇಳಿದ್ರು, ಅವರು ಡಾಕ್ಟರ್ ಕೊಟ್ಟ ಮೇಲೆ ಅವ್ರ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ನನ್ ಮೇಲೆ ಬಂದು ಗಲಾಟೆ ಮಾಡ್ತಾರೆ.
ಕಾಂಗ್ರೆಸ್ ಸುರೇಂದ್ರ ಮೋಸ ಆಗಿದೆ.
ರೇ ಅವ್ರ ಸರ್ಟಿಫಿಕೇಟ್ ಕೊಟ್ಟ ಮೇಲೆ ನೀನ್ ಮಂಜೂರ್ ಮಾಡಲ್ಲ ಅಂತ ಹೇಳಕ್ಕೆ ನೀನ್ ಯಾರು ಮಾಡ್ಕೊಡಯ್ಯ ಅಂತ ಗಲಾಟೆ ಮಾಡ್ತಾರೆ ಸರ್. ನನ್ ಮೇಲೆ ಒತ್ತಡ ಜಾಸ್ತಿ ಆಗಿದೆ, ನಾನು ಪ್ರಶ್ನೆ ಮಾಡಿದ್ದೇನೆ, ನೀವು ದೈಹಿಕವಾಗಿ ಚೆನ್ನಾಗಿದ್ದೀರಲ್ಲ ಅಂತ, ಏ ಸರ್ಟಿಫಿಕೇಟ್ ಇದೆಯಲ್ಲ ಸರ್ಟಿಫಿಕೇಟ್ ಮೇಲೆ ಕೊಡ್ರಿ ಅಂತ ನನ್ ಮೇಲೆ ಗಲಾಟೆ ಮಾಡ್ತಾರೆ ಸರ್ ಅಂತ ಅವರು ಬಂದು ನನ್ಗೆ ಅಳಲು ತೋಡ್ಕೊಂಡ್ರು ಕೆಲವು ಅಧಿಕಾರಿಗಳು. ಈ ರೀತಿಯಾದಂತೆಲ್ಲ ವ್ಯವಸ್ಥೆಯನ್ನ ದುರುಪಯೋಗ ಮಾಡುವಂತವ್ರು ಇದ್ದಾರೆ. ಅದ್ರ ಬಗ್ಗೆ
ಅಲ್ಲ ಸರ್, ನೀವೇನು ಹೇಳ್ತೀರಿ ಸರ್? ಇದು ಈಗ ಖಡಕ್ ಆಗಿ
ನೋಡಿ
ಸುರೇಂದ್ರಗೆ ಸುರೇಂದ್ರಗೆ ಅನ್ಯಾಯ ಆಗಿದೆ ಖಂಡಿಸ್ತೇವೆ.
ಉತ್ತರ ಏನಂದ್ರೆ ಆಕ್ಷನ್ ಅಂತ ಅಂದ್ರೆ.
ಏನಂತ.
Audio Jungle.